ಯಾರು ಅವ್ರು ಹೇಳ್ತಾರೆ ರೀ ಬೇಕಾದ್ರೆ ನಾನು ಫೋಟೋಗಳು ತೋರಿಸ್ತೀನಿ ಅವ್ರು ಹೊಡೆದಿರೋದು ನುಗ್ಗೋದು ರಸ್ತೆ ಮೇಲೆ ಯಾಕೆ ಕೂತ್ಕೊಂಡ್ರು ಬಂದು ಸ್ವಾಮೀಜಿ ಕಲ್ಲಿ ರೀ ಇಪ್ಪತ್ತು ಇಪ್ಪತ್ತು ಜನ ಪೊಲೀಸ್ನವ್ರಿಗೆ ಹಂಗೆ ಅಂತಂದ್ರೆ ಇಪ್ಪತ್ತು ಜನಕ್ಕೂ ಹೆಚ್ಚು ಪೊಲೀಸ್ನವ್ರಿಗೆ ಕಲ್ಲಿ ಅವ್ರಿಗೆ ಏಟ್ ಬಿದ್ದು ಗಾಯ ಆಗಿದೆಯಲ್ಲ ಹೆಂಗಾಯ್ತು ಏನು ಪೊಲೀಸ್ನವ್ರೆ ಎಸ್ಕಂಡ್ರಾ ಕಲ್ಲ ಏ ನೋಡಪ್ಪ ಅವ್ರು ಹೇಳೋದು ನಂಬತ್ತೋ ನಾವು ಹೇಳೋದು ನಂಬ್ತೀಯ ಅವ್ರು ಹೇಳದ್ ಏನು ಹೇಳ್ತೀಯ ನಾನು ಹೇಳದ್ದು ಬರೀ ನಾನು ಹೇಳದ್ಕೆ ಎವಿಡೆನ್ಸ್ ಇದೆ ಅವ್ರು ಏನಿಲ್ಲ ನೋಡಪ್ಪ ಅವರು ಮುಂದೆ ಏನು ಮಾಡಬೇಕು ಅಂತಂದ್ರೆ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅವರು ಹಿಂದೆ ಇದ್ದಂಥ ಅವ್ರ ಕಾಲದಲ್ಲಿ ಇದ್ದಂಥ ಜಯಪ್ರಕಾಶ್ ಅವರು ಒಂದು ವರದಿ ಕೊಟ್ಟಿದ್ದಾರೆ ಏನಂತ ಕೊಟ್ಟಿದ್ದಾರೆ ಅಂತಂದರೆ ಟೂ ಎ ಟೂ ಬಿ ಈಗಿರೋ ರೀತಿಯ ಇರಬೇಕು ಅದಕ್ಕೆ ಯಾರನ್ನೂ ಹೊಸ್ದಾಗಿ ಸೇರಿಸಬಾರ್ದು ಅಂತ ಹೇಳಿದ್ದಾರೆ ಮತ್ತು ಟೂ ಬಿನಲ್ಲಿ ನಾಲ್ಕು ಪರ್ಸೆಂಟ್ ಇರ್ತಕ್ಕಂಥದ್ದನ್ನು ಮುಂದುವರಿಸಬೇಕು ಅದನ್ನು ರದ್ದು ಮಾಡಬಾರದು ಅಂತ ಹೇಳಿದ್ದಾರೆ ಯಾರ್ಯ ಕಾಲದಲ್ಲಿ ಹೇಳಿರೋದು ಪಿಯವ್ರ ಕಾಲದಲ್ಲಿ ಇದ್ದಂಥ ಜಯಪ್ರಕಾಶ್ ಹೆಗ್ಡಿಯವರು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನ ಅಧ್ಯಕ್ಷರು ಹೇಳಿರ್ತಕ್ಕಂಥ ನಾವು ಕಾನೂನು ಪ್ರಕಾರ ಹೋಗ್ಬೇಕಲ್ವ ಸರ್ಕಾರ ಅಂತಂದ್ರೆ ಏನು ಅವ್ರು ಕೇಳೋದಕ್ಕೆ ನಮ್ದು ಏನು ತಕರಾರಿಲ್ಲ ಚಳುವಳಿ ಮಾಡೋದಕ್ಕೆ ತಕರಾರಿಲ್ಲ ಹೋರಾಟ ಮಾಡೋದಕ್ಕೆ ತಕರಾರಿಲ್ಲ ಆದರೆ ಎಲ್ಲವೂ ಕೂಡ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಕಾನೂನನ್ನು ಯಾರೂ ಕೂಡ ಕೈ ತಗೊಳ್ಳಬಾರದು ಕಾನೂನು ಕೈಗೆ ತಗೊಂಡು ಸಾರ್ವಜನಿಕರಿಗೆ ತೊಂದರೆ ಆದರೆ ಸರ್ಕಾರ ಕಣ್ಣು ಮುಚ್ಚಿಕ ಕೂತ್ಕೊಡೋಕ್ಕಾಗಲ್ಲ